ನಮಸ್ಕಾರ ಸ್ನೇಹಿತರೆ, ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಲ್ಲ ದೇವತೆಗಳ ಪೈಕಿ ಮೊದಲು ಪೂಜಿಸಲ್ಪಡುವ, ಸಕಲ ಕಾರ್ಯಗಳಲ್ಲಿ ಮೊದಲು ಆಶ್ರಯವಾಗಿರುವ ದೇವರು ಅಂದರೆ ವಿಘ್ನ ವಿನಾಶಕ, ಬುದ್ಧಿಯ ದಾತ ಶ್ರೀ ಗಣಪತಿ. ಸಾಮಾನ್ಯವಾಗಿ ನಾವು ನೋಡಿರುವ ದೇವಸ್ಥಾನಗಳಲ್ಲಿ ಒಂದೇ ಗಣಪತಿಯ ವಿಗ್ರಹ ಇರುತ್ತದೆ. ಆದರೆ ಒಂದೇ ಗರ್ಭಗುಡಿಯೊಳಗೆ 101 ಗಣಪತಿಯ ವಿಗ್ರಹಗಳು ಪ್ರತಿಷ್ಠಾಪಿತಗೊಂಡಿರುವ ಅಪೂರ್ವ ದೇವಾಲಯವಿದೆ. ಇಂದು ನಾವು ಅಂತಹ ಅದ್ಭುತ ದೇಗುಲದ ಕುರಿತು ತಿಳಿದುಕೊಳ್ಳೋಣ. ಅದುವೇ ಮೈಸೂರಿನ ಪ್ರಸಿದ್ಧ 101 ಗಣಪತಿಯ ದೇವಾಲಯ. ಈ ಪವಿತ್ರ ದೇಗುಲವು ಮೈಸೂರಿನ ರಾಮಚಂದ್ರ ಅಗ್ರಹಾರ ಎಂಬ ಪುರಾತನ ಪ್ರದೇಶದಲ್ಲಿ ಇದೆ. ಮೈಸೂರಿನ ಅರಮನೆಯಿಂದ ಅತಿ ಸಮೀಪದಲ್ಲೇ, ನಗರದ ಹೃದಯ ಭಾಗದಲ್ಲೇ ಈ ದೇವಾಲಯವಿದೆ. 101 ಗಣಪತಿ ದೇವಾಲಯಕ್ಕೆ ಪ್ರವೇಶ ಮಾಡಿದ ತಕ್ಷಣ ಅಲ್ಲಿ ಹರಡುವ ಶಾಂತಿ, ಆಧ್ಯಾತ್ಮಿಕ ಶಕ್ತಿ ತಕ್ಷಣವೇ ಮನಸ್ಸನ್ನು ಆವರಿಸುತ್ತದೆ. ದೇವಾಲಯದ ವಾಸ್ತುಶಿಲ್ಪ ಮೈಸೂರಿನ ಸಾಂಸ್ಕೃತಿಕ ಶೋಭೆಗೆ ತಕ್ಕಂತಹುದಾಗಿದೆ. ಸಾಮಾನ್ಯ ದೇವಾಲಯಗಳಲ್ಲಿ ಒಂದೇ ವಿಗ್ರಹ ಇರುತ್ತದೆ. ಆದರೆ ಇಲ್ಲಿ ಮಾತ್ರ ವಿಶೇಷವೆಂದರೆ ಒಂದೇ ಗರ್ಭಗುಡಿಯಲ್ಲಿ 101 ಗಣಪತಿಯ ವಿಗ್ರಹಗಳು. ಈ ದೇವಸ್ಥಾನದಲ್ಲಿ ವಿಗ್ರಹಗಳು ಶ್ರೀಚಕ್ರ ಆಕಾರದಲ್ಲಿವೆ. ಮೊದಲ ಸಾಲಿನಲ್ಲಿ ಬೃಹತ್ತಾದ ಏಕೈಕ ಗಣಪತಿಯ ವಿಗ್ರಹವಿದೆ. ಇದು ಆತ್ಮಜೀವ ಎನ್ನಲಾಗುತ್ತದೆ. ನಂತರ ಎರಡನೇ ವೃತ್ತದಲ್ಲಿ 16 ಗಣಪತಿಯ ವಿಗ್ರಹಗಳಿವೆ. ಇದನ್ನು ಷೋಡಶ ಎಂದು ಕರೆಯಲಾಗುತ್ತಿದೆ. ಮೂರನೇ ವೃತ್ತದಲ್ಲಿ 24 ಗಣಪತಿಯ ವಿಗ್ರಹಗಳಿದ್ದು ಅದನ್ನು ತತ್ವವೃತ್ತ ಎನ್ನಲಾಗುತ್ತದೆ. ನಾಲ್ಕನೇ ವೃತ್ತದಲ್ಲಿ 28 ವಿಗ್ರಹಗಳಿವೆ. ಅವುಗಳನ್ನು 27 ನಕ್ಷತ್ರ ಮತ್ತು ಅಭಿಜನ ಎಂದು ಗುರುತಿಸಲಾಗುತ್ತಿದೆ. ನಂತರದ ವೃತ್ತದಲ್ಲಿ ಪುರಾಣದಲ್ಲಿ ಗುರುತಿಸಿರುವಂತೆ 32 ಗಣಪತಿಯ ವಿಗ್ರಹಗಳಿವೆ. ಪ್ರಥಮ ವಲಯದಲ್ಲಿ ದೊಡ್ಡ ವಿಗ್ರಹಗಳು, ದ್ವಿತೀಯ, ತೃತೀಯ, ಚತುರ್ಥ ವಲಯಗಳಲ್ಲಿ ಪುಟ್ಟ ವಿಗ್ರಹಗಳು, ಹೀಗೆ ಒಟ್ಟು 101 ಗಣಪತಿಯರು ಒಂದೇ ಆವರಣದಲ್ಲಿ ನೋಡಬಹುದಾಗಿದೆ. ಗಣಪತಿಯ ವಿಗ್ರಹಗಳನ್ನು ಒಂದೇ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪಿಸುವುದಕ್ಕೆ ಒಂದು ರೋಚಕ ಇತಿಹಾಸವಿದೆ. ಮೈಸೂರು ನಗರ ಕೇವಲ ದಸರಾಗೆ ಮಾತ್ರವಲ್ಲದೆ ಗಣಪತಿ ಹಬ್ಬದ ಆಚರಣೆಯಲ್ಲೂ ಪ್ರಸಿದ್ಧಿಯನ್ನು ಪಡೆದಿದೆ. ಮೊದಲೆಲ್ಲ ಮೈಸೂರಿನ ಮೊಹಲ್ಲಾಗಳಲ್ಲಿ ಗಣಪತಿಯ ಪ್ರತಿಷ್ಠಾಪನೆ ಮಾಡಲಾಗುತ್ತಿತ್ತು. ಹೀಗೆ ಮೈಸೂರಿನ ತ್ಯಾಗರಾಜ ವೃತ್ತದಲ್ಲಿ ಗಣೇಶ ಹಬ್ಬದ ಸಂದರ್ಭದಲ್ಲಿ ಗಣಪತಿಯ ಮಣ್ಣಿನ ಮೂರ್ತಿಗಳನ್ನು ಪ್ರತಿಷ್ಠಾಪಿಸಿ 40 ದಿನಗಳ ಕಾಲ ವೈಭವದಿಂದ ಪೂಜಿಸಲಾಗುತ್ತಿತ್ತು. ಈ ಸಂದರ್ಭಗಳಲ್ಲಿ ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಜರುಗುತ್ತಿದ್ದವು. ಆಗ ಮೈಸೂರಿನ ಸುತ್ತಮುತ್ತಲಿನ ಜನ ಜಾತ್ರೋಪಾದಿಯಲ್ಲಿ 101 ಗಣಪತಿಯ ಸಡಗರದ ಸಂಭ್ರಮವನ್ನು ನೋಡಲು ಆಗಮಿಸುತ್ತಿದ್ದರು. ಗಣಪತಿಯ ಮಣ್ಣಿನ ಮೂರ್ತಿಗಳನ್ನು ಮೈಸೂರಿನ ಕಾರಂಜಿ ಕೆರೆಯಲ್ಲಿ ವಿಸರ್ಜಿಸಲಾಗುತ್ತಿತ್ತು. ಗಣಪತಿಯ ವಿಸರ್ಜನೆಯ ನಂತರ ತ್ಯಾಗರಾಜ ವೃತ್ತದಲ್ಲಿ ಯಾವುದೋ ಒಂದು ರೀತಿಯ ಶೂನ್ಯ ಭಾವನೆ ಕಾಡುತ್ತಿತ್ತು. ಮತ್ತೊಮ್ಮೆ ತ್ಯಾಗರಾಜ ವೃತ್ತದಲ್ಲಿ ಇದೇ ಜಾತ್ರೆಯ ಸೊಬಗನ್ನು ಕಾಣಲು ಮತ್ತೊಂದು ಗಣೇಶನ ಹಬ್ಬದವರೆಗೆ ಕಾಯಬೇಕು ಎಂಬ ಬೇಸರ ಜನರ ಮನದಲ್ಲಿ ಮೂಡುತ್ತಿತ್ತು.
ಸತತ 30 ವರ್ಷಗಳ ಕಾಲ ತ್ಯಾಗರಾಜ ವೃತ್ತದಲ್ಲಿ ಗಣೇಶೋತ್ಸವ ಜರುಗಿದ ನಂತರ ಕೆಲವು ಸಮಾನ ಮನಸ್ಕರಿಗೆ ತ್ಯಾಗರಾಜ ವೃತ್ತದಲ್ಲಿಯೇ 101 ಗಣಪತಿಯನ್ನು ಶಾಶ್ವತವಾಗಿ ಪ್ರತಿಷ್ಠಾಪನೆ ಮಾಡಿ ನೆಲೆ ನಿಲ್ಲುವಂತೆ ಮಾಡಬೇಕು ಎಂಬ ಆಲೋಚನೆ ಮೂಡಿತು. ಈ ಆಲೋಚನೆ ಬಂದದ್ದೇ ತಡ, ತ್ವರಿತವಾಗಿ ಕಾಣಿಕೆಗಳು ಸಹ ಸಂಗ್ರಹಣೆಗೊಂಡವು. 1985ರಲ್ಲಿ ತ್ಯಾಗರಾಜ ವೃತ್ತದ ಮಧ್ಯಭಾಗದಲ್ಲಿ ಉತ್ತರಾಭಿಮುಖವಾಗಿ ಪುಟ್ಟ ದೇವಾಲಯ ಸ್ಥಾಪನೆಯಾಯಿತು. ಹೀಗೆ ಸತತ 30 ವರ್ಷಗಳ ಕಾಲ ಪ್ರತಿಷ್ಠಾಪನೆಗೊಂಡು ವಿಸರ್ಜನೆಗೊಳ್ಳುತ್ತಿದ್ದ 101 ಗಣಪ ಶಾಶ್ವತವಾಗಿ ದೇವಾಲಯದ ಗರ್ಭಗುಡಿಯಲ್ಲಿ ಪ್ರತಿಷ್ಠಾಪನೆಗೊಳ್ಳುವಂತಾಯಿತು. ಈ ದೇವಸ್ಥಾನವನ್ನು ವಿಘ್ನ ನಿವಾರಕ ಕೇಂದ್ರವೆಂದು ಭಕ್ತರು ನಂಬುತ್ತಾರೆ. ಇಲ್ಲಿ ಪೂಜೆ ಮಾಡಿದರೆ ಸಕಲ ಕಷ್ಟಗಳು ನಿವಾರಣೆಯಾಗುತ್ತವೆ. ವಿಶೇಷವಾಗಿ ವಾಹನ ಪೂಜೆಗೆ ಈ ದೇವಾಲಯ ಪ್ರಸಿದ್ಧ. ಮೈಸೂರು ಅಥವಾ ಸುತ್ತಮುತ್ತ ಯಾರೇ ಹೊಸ ವಾಹನವನ್ನು ಖರೀದಿಸಿದರೂ ಅವರು ಮೊದಲು 101 ಗಣಪತಿಯ ದೇವಸ್ಥಾನಕ್ಕೆ ಬಂದು ವಾಹನಕ್ಕೆ ಪೂಜೆ ಮಾಡಿಸುತ್ತಾರೆ. ಪೂಜೆಯ ನಂತರ ದೊರೆಯುವ ಪವಿತ್ರ ರಕ್ಷಾದಾರವನ್ನು ವಾಹನಕ್ಕೆ ಕಟ್ಟಿದರೆ ಅದು ಅಪಘಾತಗಳಿಂದ ರಕ್ಷಣೆ ನೀಡುತ್ತದೆ ಎಂಬ ದೃಢ ನಂಬಿಕೆ ಜನರಲ್ಲಿ ಇದೆ. ಇದೇ ರೀತಿ ಗಣೇಶ ಚತುರ್ಥಿಯಂದು ಚಂದ್ರನ ದರ್ಶನ ಮಾಡಿದರೆ ದೋಷ ಉಂಟಾಗುತ್ತದೆ ಎನ್ನುವ ನಂಬಿಕೆ ಇದೆ. ಆದರೆ 101 ಗಣಪತಿಯನ್ನು ಒಂದೇ ಸ್ಥಳದಲ್ಲಿ ನೋಡಿದರೆ ಚೌತಿ ಚಂದ್ರ ದೋಷ ಪರಿಹಾರವಾಗುತ್ತದೆ ಎನ್ನಲಾಗುತ್ತದೆ. ಪ್ರಸ್ತುತ ಕಾಲಮಾನದಲ್ಲಿ ಅಮೆರಿಕ, ದುಬೈ ಸೇರಿದಂತೆ ವಿವಿಧ ದೇಶಗಳಿಂದ ನಮ್ಮ ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಿಂದಲೂ ಸಹ ಭಕ್ತಾದಿಗಳು ಈ ದೇವಾಲಯಕ್ಕೆ ಆಗಮಿಸುತ್ತಾರೆ. ಅಷ್ಟೇ ಅಲ್ಲದೆ ಈ ಮೈಸೂರಿನ ಒಂದು ಗಣಪತಿಗೆ ಎಲ್ಲ ಜನಾಂಗದವರು, ಎಲ್ಲ ಧರ್ಮದವರು ಸಹ ಆರಾಧಕರಾಗಿದ್ದಾರೆ. ದೇವಸ್ಥಾನದಲ್ಲಿ ಇಂದಿಗೂ ಸಹ ಗಣೇಶ ಹಬ್ಬವನ್ನು 5 ದಿನಗಳ ಕಾಲ ಸಂಭ್ರಮ ಸಡಗರದಿಂದ ಆಚರಿಸಲಾಗುತ್ತದೆ. ರಾಜಕೀಯ ಪಕ್ಷಗಳು ತಮ್ಮ ಚುನಾವಣಾ ಪ್ರಚಾರವನ್ನು ಆರಂಭ ಮಾಡಬೇಕಾದರೆ ಗಣಪತಿಯ ಆಲಯದಲ್ಲಿ ಪೂಜೆಯನ್ನು ಸಲ್ಲಿಸಿ ಆನಂತರವೇ ಚುನಾವಣಾ ಕೆಲಸಕ್ಕೆ ತೆರಳುವುದು ಸಾಮಾನ್ಯವಾಗಿದೆ. ಹಾಗೆಯೇ ನಮ್ಮ ದೇಶದ ಹಾಗೂ ರಾಜ್ಯದ ಗಣ್ಯಾತಿ ಗಣ್ಯರ ಆರೋಗ್ಯ ತಪ್ಪಿದ್ದಲ್ಲಿ ಶೀಘ್ರವೇ ಅವರ ಆರೋಗ್ಯವು ಗುಣಮುಖವಾಗಲಿ ಎಂದು 101 ಗಣಪತಿಯ ಆಲಯದಲ್ಲಿ ಅವರ ಅಭಿಮಾನಿಗಳು ವಿಶೇಷ ಪೂಜೆಯನ್ನು ಮಾಡಿಸಿ 101 ತೆಂಗಿನಕಾಯಿಯನ್ನು ಒಡೆಯುವ ಸಂಪ್ರದಾಯವನ್ನು ಇತ್ತೀಚೆಗೆ ಬೆಳೆಸಿಕೊಂಡು ಬಂದಿರುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಈ ದೇವಸ್ಥಾನದಲ್ಲಿ ಗಣೇಶನ ದರ್ಶನದ ನಂತರ ಶಿವನ ಆಲಯವಿದೆ. ಹಾಗೆ ಈ ದೇವಸ್ಥಾನದಲ್ಲಿ ನಾಗರಕಟ್ಟೆ ಹಾಗೂ ನವಗ್ರಹಗಳನ್ನು ಕಾಣಬಹುದಾಗಿದೆ. ಇಲ್ಲಿ ನೋಡ್ತಾ ಇರೋದು ತಾಯಿ ಪಾರ್ವತಿ ದೇವಿಯ ಒಂದು ಆಲಯ.
ಹಾಗೆ ಇಲ್ಲಿರೋದು ಸುಬ್ರಹ್ಮಣ್ಯ ಸ್ವಾಮಿ. ಇದು ವೀರಭದ್ರೇಶ್ವರ ಸ್ವಾಮಿ ಸನ್ನಿಧಿ. ನೋಡಿದ್ರಲ್ಲ ವೀಕ್ಷಕರೇ, ಈ ದೇವಸ್ಥಾನದಲ್ಲಿ ಗಣೇಶನನ್ನು ಹೊರತುಪಡಿಸಿ ಅನೇಕ ಸಣ್ಣ ದೇವಾಲಯಗಳಿವೆ. ತುಂಬಾ ಚೆನ್ನಾಗಿದೆ ಹಾಗೂ ಶಾಂತಿ ಸಿಗುವುದಂತೂ ಖಂಡಿತ. ಇಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಗೌರಿ ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿರುವುದನ್ನು ನಾವು ಕಾಣಬಹುದಾಗಿದೆ. ವೀಕ್ಷಕರೇ, ಒಂದೇ ಗರ್ಭಗುಡಿಯಲ್ಲಿ 101 ಗಣಪತಿಯ ವಿಗ್ರಹಗಳು ಪ್ರತಿಷ್ಠಾಪಿತವಾಗಿರುವ ಈ ದೇವಸ್ಥಾನ ಮೈಸೂರಿನ ಹೆಮ್ಮೆ ಮಾತ್ರವಲ್ಲ, ನಮಗೆಲ್ಲರಿಗೂ ಆಶೀರ್ವಾದದ ಮೂಲವಾಗಿದೆ. ಈ ದೇಗುಲದ ದರ್ಶನ ಮಾಡಿದರೆ ಮನಸ್ಸಿಗೆ ಶಾಂತಿ ದೊರೆಯುತ್ತದೆ, ಇಷ್ಟಾರ್ಥಗಳು ನೆರವೇರುತ್ತವೆ ಎಂಬುದು ಭಕ್ತರ ನಂಬಿಕೆ. ನೀವು ಒಮ್ಮೆ ಈ ದೇವಸ್ಥಾನಕ್ಕೆ ಭೇಟಿ ನೀಡಿ ಗಣಪತಿಯ ಕೃಪೆಗೆ ಪಾತ್ರರಾಗಿರಿ ಎಂದು ಹಾರೈಸುತ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇನ್ನಷ್ಟು ದೇವಾಲಯಗಳ ಕಥೆಗಳು, ಪವಾಡಗಳನ್ನು ತಿಳಿಯಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೈ ಗಣೇಶ, ಜೈ ಮೈಸೂರು.